ಹಾಸನ ಜಿಲ್ಲೆಯ ಸಕಲೇಶಪುರದ ಮಂಜರಾಬಾದ್ ಕೋಟೆ ವೀಕ್ಷಣೆ ವೇಳೆ ಕಾಲು ಜಾರಿ ಬಿದ್ದಿದ್ದ ಪ್ರವಾಸಿಗನ ರಕ್ಷಣೆ ಮಾಡಲಾಗಿದೆ. ದಟ್ಟ ಕೋಟೆಯ ಗೋಡೆ ಮೇಲ್ಭಾಗದಿಂದ ಕೆಳಭಾಗದ ಕಾಲ್ಜಾರಿ ಬಿದ್ದಿದ್ದ ಯುವಕನ ರಕ್ಷಣೆ ಮಾಡಲಾಗಿದೆ. ಬೆಂಗಳೂರು ಮೂಲದ ವಿನಯ್ ಎಂಬ ಯುವಕ ಕಾಲು ಜಾರಿ ಬಿದ್ದಿದ್ದು, ಅಪಾಯದಲ್ಲಿದ್ದ ಆ ಯುವಕನ ರಕ್ಷಿಸಿದ ಪ್ರವಾಸಿ ಮಿತ್ರ ಪೊಲೀಸ್ ಲೋಹಿತ್ ಮತ್ತು ಪ್ರವಾಸಿಗರು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಪ್ರಶಂಸೆಗೆ ಒಳಗಾಗುತ್ತಿದ್ದಾರೆ. ಅಯ್ಯೋ ಅಯ್ಯೋ, ಕಾಪಾಡಿ ಕಾಪಾಡಿ ಎಂದು ಕಿರುಚುತ್ತಿದ್ದ ಯುವಕನ ಏಣಿ ಮೂಲಕ ಮೇಲಕ್ಕೆ ಹತ್ತಿಸಿ ಆಪತ್ತಿನಲ್ಲಿದ್ದವನ ರಕ್ಷಣೆ ಮಾಡಿದ್ದು ರೋಚಕವಾಗಿತ್ತು. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಮಂಜರಾಬಾದ್ ಕೋಟೆ ವಿಶ್ವ ಪ್ರಸಿದ್ಧ. ಕೋಟೆಯ ಗೋಡೆ ಮೇಲೆ ಪ್ರಕೃತಿ ವೀಕ್ಷಣೆ ವೇಳೆ ಕಾಲು ಜಾರಿ ಕೆಳಗೆ ಬಿದ್ದಿದ್ದ ಯುವಕನ ಪ್ರವಾಸಿ ಮಿತ್ರ ಪೊಲೀಸರ ಸಮಯ ಪ್ರಜ್ಞೆಯಿಂದ ಆತನ ಜೀವವೇ ಉಳಿದಿದೆ. ಜೀವ ರಕ್ಷಿಸಿದವರಿಗೆ ಕೃತಜ್ಞತೆ ಸಲ್ಲಿಸಿದ ಪ್ರವಾಸಿಗ ವಿನಯ್ ಹಾಗೂ ಬೆಂಗಳೂರಿನ ಅವರ ಕುಟುಂಬ.
ಸರಿ ಸರಿ, ಇಲ್ಲಿ ಇಲ್ಲಿ.
ನಿಮಿಷ ನಿಮಿಷ, ಅಲ್ಲಿ ಹಾಕ್ಲಿಕ್ಕೆ ಆಗೋದಿತ್ತ.
ಇದನ್ನ ಅಟ್ಟು ಕರೆಕ್ಟ್ ಇಟ್ಕೊಂಡ್ರೆ ನಡೀತದಲ್ಲ?
ಕರೆಕ್ಟಾಗಿ ಇಟ್ಕೊಳ್ರಿ.
ಅಲ್ಲ, ಇದನ್ನ ಲ್ಯಾಡರ್ ಕೂಡ್ತದಲ್ಲ,
ಅಲ್ಲ, ಕೆಳಗೆ ಕೂರುತ್ತೆ, ಕೆಳಗೆ ಕೂರ್ಲಿ ಅದು.
ಟೋಪಿ ಹಾಕ ಬಂದಿಲ್ಲ.
ಹತ್ರಿ ಹತ್ರಿ, ನಿಧಾನ ಹತ್ರಿ.
ಹತ್ತಿ.
ಹತ್ತಿ ಇಟ್ಕೊಂಡಿದೀವಿ ಹತ್ತಿ, ಬಟ್ ವೆಯ್ಟ್ ಬಿಡಬೇಡಿ. ಅಲ್ಲ, ಹತ್ತಿ ಹತ್ತಿ ನೋಡುವ ಸರ್. ಆದಷ್ಟು
ಅಲ್ಲ, ನೀವು ಸೇಫ್ ರೀ, ಮುಂದೆ ಬರಬೇಡ್ರಿ.
ಆಗುತ್ತಾ?
ಸರಿ, ಸ್ವಲ್ಪ ಸಮಾಧಾನ ರೀ.
ಆಯ್ತು ಆಯ್ತು, ಸ್ವಲ್ಪ ಸಮಾಧಾನ ಆಗಿ.
ವಾಟರ್ ಬಾಟಲ್ ನೀರಿದೆ.
ನಾನು ಏನ್ ಅನ್ಕೊಂಡೆ ಅಂದ್ರೆ
ಏನ್ ಮಾಡ್ತಾರೆ, ಏನ್ ಬಿಡುತ್ತೀರಿ?
ಫೋನು ಬಿದ್ದಿದೆ ಅಂತ ಅದನ್ನ ವಿಚಾರ ಮಾಡ್ತಿದ್ದಾರೆ. ಇದು ಛತ್ರಿ ನಿಮ್ದೇನಾ? ಇದು
ಕ್ಯಾಪ್ ಇತ್ತು ಅಂತ ಹೋಗೋದು ಹೋದ್ರಾ? ಹೌದ್, ಮತ್ತೆ ನೀವು ಅಲ್ಲಿ ಹೋಗ್ತೀವಿ.
ಹಿಂಗ? ಆಯ್ತಾಯ್ತು, ರಿಲ್ಯಾಕ್ಸ್ ಆಗಿ.
ಫೋನ್ ಇದೆಯಾ? ಹಾ, ಮತ್ತೆ ಹತ್ತಿ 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 ಹತ್ತಿ.
ರೋಪ್ ಒಂದಿದೆಯಾ?
ಆಯ್ತಾಯ್ತು ಬನ್ನಿ.
ಫೋನ್ ಇದೆಯಾ? ಎಲ್ಲಿದೆಯಾ?
ಲ್ಯಾಡ್ರ್ ಮೇಲೆ ಭಾರ ಬಿಡಿ, ಲ್ಯಾಡ್ರ್ ಕೆಳಗೆ ಕೂತ್ರೆ ನೀವು ಆರಾಮ್ಸೆ ಹತ್ಬೋದು, ಏನ್ ತೊಂದರೆ ಇಲ್ಲ. ಬೇಕಾದ್ರೆ ಇನ್ನೂ ಒಂದು ಲ್ಯಾಡ್ರ್ ಇದೆ, ಬೇಕಾದ್ರೆ ಅಡ್ಜಸ್ಟ್ ಮಾಡೋಣ.
ನೀನು ಕಾಲ್ ಜಾರುತ್ತೆ.
ನಾನು ಸೌಂಡು, ನಾನು ಏನು ಇದು ಯಾರೋ ತಮಾಷೆಗೆ ಹೋಗ್ತಿದಾರಂತ ನಾನು
ನನ್ ಕೂಗು ಅಲ್ಲಿ ಕೇಳ್ತಾ ಇತ್ತು. ನಾನು ಹೊಸ ಇದೆ ನಮಗೇನೆ ಮೇಯಿಸ್ತಿದ್ರೆ ಅನ್ಕೊಂಡ ನಾನು.
ಅಂತೂ ಅಲ್ಲೆಲ್ಲ ನೋಡ್ದೆ. ಇವ್ರು ಕೊಡೋ ಕಮೆಂಟಿಗೆ ಆ ಕಡೆ ಅಲ್ಲೊಬ್ರು ಅಲ್ಲಿ ನಿಂತವ್ರಲ್ಲ, ಅವ್ರು ಕಮೆಂಟ್ ಕೊಡ್ತಿದಾರೆ. ನಾ ಅವ್ರ ಕಡೆ ಹುಡುಗ್ರನ್ನ ಅನ್ಕೊಂಡು ಇದ್ ಮಾಡ್ದೆ ನಾನು.
ಹಾ, ಮೂವ್ ಮಾಡಿ, ಮೂವ್ ಮಾಡಿ ಸರ್. ಒಬ್ಬರೇ ಬೈದಾರ? ಒಬ್ಬರೇ ಇದಾರಾ?
ಮೋಸ್ಟ್ಲಿ ಒಬ್ಬರೇ ಅನ್ಸುತ್ತೆ.
ಒಬ್ರೇನಾ? ನಿಮ್ ಜೊತೆ ಯಾರು ಬಂದಿದ್ದಾರೆ?
ಹಾ, ಇರ್ಲಿ ಇರ್ಲಿ ಇರ್ಲಿ.
ಬನ್ನಿ ಬನ್ನಿ, ಆಯ್ತು, ತೊಂದ್ರೆ ಇಲ್ಲ, ಬನ್ನಿ.
ಫೋನ್ ಹುಡುಕ್ತಾ ಇದ್ದಾರೆ.
ಸರ್, ಏನ ಬಿದ್ದಾಗಿದ್ಯಾ?
ಏನಿದೆ?
Mobile phone.
ಇದೆಯಾ? ಆಯ್ತು ಬನ್ನಿ, ಮೇಲೆ ಬನ್ನಿ, ನಿಧಾನ ಬನ್ನಿ.
ಬನ್ನಿ ಮತ್ತೆ ಬನ್ನಿ.
ಲ್ಯಾಡ್ರ್ ಮೇಲೆ ಭಾರ ಬಿಡಿ ನೀವು. ನೀವು ಹತ್ತಿ, ಎಷ್ಟಾಗುತ್ತೆ ಅಷ್ಟ್.
ಎಷ್ಟಾಗುತ್ತೆ ಅಷ್ಟು ಫೋರ್ಸ್ ಇದ್ರ ಮೇಲೆ ಹಾಕಿ.
ಆ ರೋಪ್ ಬೇಕಾ?
ರೋಪ್ ಹಿಡ್ಕೊಳಕ್ ಆಗಲ್ಲ ನಿಮ್ಗೆ.
ರೋಪ್ ಬೇಡ, ಇದನ್ನೇ ಹಿಡ್ಕ ಹತ್ತಿ ಮೇಲೆ.
ಹಾ, ಈಗ ಬನ್ನಿ ಬನ್ನಿ ಸರ್. ಇಲ್ಲ ಕಾಲ್ ಮೆಟ್ಲು ಮೂವ್ ಮಾಡಿ ಸರ್, ಮೂವ್ ಮಾಡ್ತಾರೆ ನೀವು.
ರೋಪ್ ಅಂದ್ರೆ ಅದನ್ನ ಇಟ್ಕೊಂಡ್ ಹತ್ತಕ್ ಆಗಲ್ಲ.
ಮೂವ್ ಮಾಡಿಲ್ಲ, ಮಡಗಿ, ಇನ್ನೂ ಉದ್ದಾರಕ್ಕೆ ಮಡಗಿ.
ರೋಪ್ ಅವ್ರಿಗೆ ಇನ್ನೂ ಆಗಲ್ಲ.
ಹಾ, ಮಡಗಿ ಮಡಗಿ. ಹಾ, ಬನ್ನಿ.
ಯಾಕಂದ್ರೆ ಅದು ಕಾಲು
ಹಾ ಹಾ, ಪದ ಪದ ಕಳ್ಸಿ
ಬನ್ನಿ ಬನ್ನಿ.
ಇಟ್ಕೊಂಡು.
ಹಾ.
ಹಾ ಬನ್ನಿ, ಹಾ ಬನ್ನಿ ಈಗ.
ನೀವು ಬಾರ ಹಾಕಿ ಆರಾಮಾಗಿ ಇದ್ರ ಮೇಲೆ, ಲ್ಯಾಡ್ರ್ ಮೇಲೆ.
ಹಾ ಬನ್ನಿ ಬನ್ನಿ ಬನ್ನಿ, ಬನ್ನಿ ಬನ್ನಿ ಬನ್ನಿ.
ಸರ್ ಫೋನ್ ಒಬ್ರು ಕೈ ಕೊಡಿ.
ಬರ್ಲಿ ಬರ್ಲಿ ಬರ್ಲಿ.
ನಮ್ಮ ಮೊಬೈಲ್ ಬಿಡಿ, ಒಂಚೂರು ಪಾಸ್ ಹತ್ರ ಬನ್ನಿ.
ಬಿಡಿ.
ಹಾಂ
ನೀವು ಒಂಚೂರು ಮೇಲಿದ್ದಾರೆ ಅವರು.
ಇಲ್ಲ ಇಲ್ಲ, ಅದು ಇದ್ರ ಮೇಲೆ ಕೂತಿದೆ.
ಹಾಂ,
ವಿಡಿಯೋ ಆಫ್ ಮಾಡ್ಬಿಡಿ.
ಇಲ್ಲಿ ಇಲ್ಲಿ ಅಂಚಲ್ ಬನ್ರಿ.
ಅವ್ರ ಕೈಯಲ್ಲಿ ಕೊಡಿ, ಅವ್ರ ಕೈಯಲ್ಲಿ ಕೊಡಿ, ಅವ್ರ ಕೈಯಲ್ಲಿ ಕೊಡಿ, ಅವ್ರ ಕೈಯಲ್ಲಿ ಕೊಡಿ.
ಹಾಂ ಬೇಗ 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 ಚಿತ್ತು
ಬನ್ನಿ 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 ಬನ್ನಿ, ಆಯ್ತು ಕೊಡಿ, ಕೈ ಕೊಡಿ.
ಮಾಡು ಮಾಡು ಮಾಡು.
ಇಲ್ಲಿಂದ ಬಿದ್ದಿದ್ದೀನಿ ನಾನು.
ಎಲ್ಲಿಂದ ಬಿದ್ರಿ? ಮೇಲೆ ದಾಟ್ಬೇಕಾದ್ರ?
ಅದು ಶೂಸು ಸ್ಲಿಪ್ ಆಗ್ತದೆ.
ಅಲ್ಲಿಂದ ಬಿದ್ದಿದ್ದಾರೆ, ಅಲ್ಲಿ ಸ್ಲಿಪ್ ಹಾಕೊಂಡು ಹಿಂಗೆ ಬಿದ್ದಿದ್ದಾರೆ ಅವರು.
ಒಬ್ರೇ ಬಂದೆ. ಯಾವ ಊರು ನಿಮ್ದು?
ಓಕೆ ಓಕೆ, ರಿಲ್ಯಾಕ್ಸ್ ಆಗಿ ಸ್ವಲ್ಪ ನೀರು ಕೊಡಿ.
ಓ,
ಯಾವ ಊರು?
ಬೆಂಗಳೂರು.
ಬೆಂಗಳೂರು.
ಮಡಿಕೆ ಏನು ಮಡಿಕಿದ್ದೀರಾ?
ಇದಕ್ಕೆ ಮತ್ತೆ ಇದೆಲ್ಲ ಕ್ಲೀನ್ ಮಾಡಕ್ಕೆ ಇದ್ ಮಾಡ್ತಾರೆ ಸರ್.
ಕಣ್ಣತ್ರ ಎಲ್ಲ ಬ್ಲಡ್ ಬರ್ತಿದೆ.
ನಮಗೆ
ಸ್ವಲ್ಪ ಕುಂದ್ರು ಬರ್ರಿ.
ಹೇಳ್ತೀವಿ, ಜನಗಳಿಗೆ ಕೇಳೋದಿಲ್ಲ.
ಕೂಗ್ತಿದ್ದ
ಫೋನ್
ನಿಧಾನ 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 ನಿಧಾನ.
ಕೂಗ್ತಾ ಇದ್ದಾರೆ. ನಾನು ಯಾರು ಅಂತ ತಿಳ್ಕೊಂಡೆ, ನಾನು ಕುರಿ ಮೇಯ್ತು ಅಂತ ತಿಳ್ಕೊಂಡೆ ನಾನು.
ಮುಂದೆ ಮುಂದೆ
ರೂನ್ ಮೂವ್ ಮಾಡ್ತಾರ ಆಗ್ಬಿಡ್ಬೋದು ನಾನು.
ಕುಂದ್ರು.